ನಮಸ್ಕಾರ ವೀಕ್ಷಕರೇ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್ ಅಶೋಕವನ ಗೋಕರ್ಣ, ನಿಮ್ಗೆಲ್ಲರಿಗೂ ಸುಸ್ವಾಗತ.
ಇವೆಲ್ಲ
ನಾವಿವತ್ತು ದೈವರಾತ ಗೋಶಾಲೆಯಲ್ಲಿ ಇದ್ದೇವೆ, ಬ್ರಹ್ಮರ್ಷಿ ದೈವರಾತ ಗೋಶಾಲೆ. ನಮ್ ಜೊತೆ ಇದ್ದಾರೆ ವೈದ್ಯ ಶ್ರೀ ವೇದಶ್ರವ ಶರ್ಮಾ ಅವರು. ವೇದಶ್ರವ ಶರ್ಮಾ ಅವರೇ, ಈಗ ನಮ್ಮ ಗೋಶಾಲೆಯಲ್ಲಿ ಯಾವ್ಯಾವ ತಳಿಯ ಆಕಳುಗಳಿದಾವೆ ಅಂತ ಒಂದ್ ಸ್ವಲ್ಪ ಜನರಿಗೆ ಮಾಹಿತಿಯನ್ನು ಕೊಡಿ.
ಹಾಂ ಹಾಂ ಅವಶ್ಯವಾಗಿ. ಇವೆಲ್ಲ ಗೀರ್ ತಳಿಗಳು.
ಇದು ಹಾ ಮೇಲೆ ದಿಬ್ಬ ಇರುವಂತದ್ದು
ಹೌದು ಹೌದು, ಇದು ಹೋರಿ, ಇದು ಇದು ಆಕಳುಗಳು.
ಇದು ಹೋರಿ, ಅದು ಆಕಳು. ಹಾ,
ಅಲ್ಲೇ ಹೋರಿ ಮತ್ತು ಆಕಳಿಗೆ ಡಿಫ್ರೆನ್ಸ್ ಏನಿಲ್ಲ, ಎರಡಕ್ಕೂ ಡೊಬ್ಬ ಇರ್ತದೆ, ಹಿಣಿ ಅಂತ ಹೇಳ್ತೇವೆ ನಾವು ಅದನ್ನು.
ದುಬ್ಬ ಇರ್ತದೆ. ಓಕೆ,
ಅವು ಎರಡಕ್ಕೂ ಹಿಣಿ ಇರ್ತದೆ. ಇದರ ವಿಶೇಷತೆ ಅಂದರೆ ಕಿವಿಗಳು ಕೆಳಗೆ ಜೋತು ಬಿದ್ದೇ ಇರ್ತವೆ.
ಅಂದ್ರೆ ಇದು ಹಾ ಜೋತ್ ಬಿದ್ದಿರ್ತದೆ. ಹಾ,
ಅದೇ ಗೀರಿನ ಒಂದು ವಿಶೇಷತೆ. ಅಂದರೆ ಬೇರೆ ಯಾವ ಆಕಳುಗಳಲ್ಲೂ ತಳಿಗಳಲ್ಲೂ ಇಂತಹ ಇಷ್ಟು ಉದ್ದ ಕಿವಿಗಳು ಇರೋದಿಲ್ಲ.
ಕಿವಿಗಳಿರೋದಿಲ್ಲ. ಹಾ
ಇದು ಮತ್ತೆ ಕೋಡುಗಳು ಹಿಮ್ಮುಖವಾಗಿ ಬಾಗಿರ್ತವೆ ಇದು.
ಹಾ
ಮತ್ತೆ ಅದರ ಆ ಮುಖ ಇದೆಯಲ್ಲ, ಅದು ಬಹಳ ಉದ್ದ ಇರ್ತದೆ ಅದು.
ಹ್ಮ್ ಓಕೆ, ಗೀರ್ ತಳಿ ಬಿಟ್ಟು ಮತ್ತೆ ಬೇರೆ ಯಾವ ತಳಿ ಇದೆ ನಮ್ಮಲ್ಲಿ?
ಹಾಂ, ಗೀರ್ ತಳಿ ಬಿಟ್ಟರೆ ಬಿಳಿ ಸಿಂಧಿ ಇದೆ, ಸಾಯಿಬಾಲ ಇದೆ.
ಇದು ಬಿಳಿ ಸಿಂಧಿನ,
ಇದು ಬಿಳಿ ಸಿಂಧಿ, ಬಿಳಿ ಸಿಂಧಿ. ಇದು ಬಿಳಿ ಸಿಂಧಿ ಅಂದರೆ ಥಾರ್ಪಾಕರ್ ಅಂತ ಹೇಳ್ತಾರೆ.
ಥಾರ್ ಪಾರ್ಕರ್.
ಹಾಂ
ಇದ್ರದಂದ್ರೆ ಬಣ್ಣದ ಮೇಲ್ಗಡೆ ನಾವು ಗುರುತಿಸಬಹುದು.
ಹಾಂ ಇವು ಹೆಚ್ಚಾಗಿ ಬಿಳಿನೇ ಇರೋದು.
ಹ್ಮ್
ಇದೆಲ್ಲ ಗೀರ್ ತಳಿ ಒಳಗೆ ಇದು ಸ್ವಲ್ಪ ಡಿಫ್ರೆನ್ಸು.
ಇದು ಗೀರ್ ತಳಿ ಅಲ್ವಾ? ಹಾ ಹ್ಮ್
ಇದು ಗೀರ್ ಮತ್ತು ದೇವಣಿ ಕ್ರಾಸ್, ಇದು ಎರಡು ಮಿಶ್ರ ಆಗಿರುವಂಥದ್ದು
ಕ್ರಾಸ್, ದೇವಣಿ ತಳಿಯ ಕ್ರಾಸ್, ಮಿಶ್ರ ತಳಿ. ಇದು ಮಲ್ನಾಡ್ ಗಿಡ್ಡ ಅಲ್ವಾ?
ಇವೆಲ್ಲ. ಗೀ ಹಾಂ, ಅದು ಮಲೆನಾಡು ಗಿಡ್ಡ ಒಳಗೆ ಅದು ಕಪಿಲ ವರ್ಣ ಅಂತ ಕರೀತಾರೆ.
ಇದು ಹ್ಮ್ ಹ್ಮ್
ಇದು ಬೇರೆ ಬಣ್ಣ ಬೇರೆ ಇರ್ತದೆ. ಇದು ಮಲೆನಾಡು ಗಿಡ್ಡ.
ಇವನು ಬಲ ಭೀಮ,
ಇದು ಗೀರ್
ಗೀರ್ ತಳಿ ಅಲ್ವಾ?
ಹೋರಿನೇ ಇದು.
ಅದು
ಅದು ಮಲೆನಾಡು ಗಿಡ್ಡ, ಮಲೆನಾಡು ಗಿಡ್ಡ.
ಮಲ್ನಾಡ್ ಗಿಡ್ಡದ ತಳಿ. ಹ್ಮ್ ಇದು ಪೂರ್ತಿ ಇದ್ರ ಕಲರ್ ನೋಡಿ, ಒಂದ್ ವೆಲ್ವೆಟ್ ವೆಲ್ವೆಟ್ ಬಟ್ಟೆ ತರ ಶೈನ್ ಆಗ್ತಾ ಇದೆ.
ಹೌದು, ಇದು ಅಂದರೆ ಇವು ವಿಶೇಷವಾಗಿ ಬಹಳ ಅತ್ಯಂತ ಸಣ್ಣದಾದ ರೋಮಗಳಿರ್ತವೆ ಇವರ ಮೈಮೇಲೆ, ಬಹಳ ಹೊಳೀತದೆ.
ಹ್ಮ್ ಮತ್ತೆ ಹೊಳೆತದೆ, ಎಷ್ಟು ವೆಲ್ವೆಟ್ ಬಟ್ಟೆ ನೋಡಿದಾಗೆ ನಮ್ಗೆ ಫೀಲ್ ಆಗ್ತದೆ.
ಹಾಂ, ಹೌದು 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 ಹೌದು.
ಹೌದು,
ಇವಕ್ಕೆ ಭಾಳ ರೆಸಿಸ್ಟೆನ್ಸ್, ಭಾಳ ನಿರೋಧಕ ಶಕ್ತಿ.
ರೋಗ ನಿರೋಧಕ ಶಕ್ತಿ.
ಹಾಗಾಗಿ ಇವಕ್ಕೆ ಏನಾಗೋದಿಲ್ಲ, ಎಷ್ಟು ಬರ ಇದ್ರ ಒಳಗೂ ಅವಕ್ಕೆ ಏನೂ ಆಗೋದಿಲ್ಲ.
ಹ್ಮ್ ನಿನ್ನೆ ಇದ್ರಲ್ಲಿ ನಾವು ನೈಸರ್ಗಿಕವಾಗಿ ಉಣ್ಣೆಯನ್ನ ಕಡಿಮೆ ಮಾಡಲು ಏನ್ ಮಾಡ್ಬೋದು ಅಂತ ಕೇಳ್ತಾ ಇದ್ರು ಬಸವ ಪ್ರಭು ಅವರು.
ಹಾಂ ಹಾಂ
ಸೊ ಅದಕ್ಕೆ ನಾವು ಏನ್ ಮಾಡ್ಬೋದು ನೈಸರ್ಗಿಕವಾಗಿ?
ಅದಕ್ಕೆ ನಮ್ಮಲ್ಲಿ ಸೀತಾಫಲ ಅಂತ ಕೇಳಿರ್ಬೋದು ನೀವು.
ಸೀತಾಫಲ ಹಣ್ಣು, ಹಾ,
ಆ ಆ ಎಲೆಗಳು ಅದನ್ನು
ಆ ಸೀತಾಫಲದ ಎಲೆಗಳನ್ನ, ಹಾ,
ಕುದಿಸಿ ಅದರ ಕಷಾಯವನ್ನು ಹಚ್ಚೋದು.
ಓ ಸರಿ,
ಮತ್ತು ಕೆಲವೊಂದು ಇದರೊಳಗೆ ಶೇಡಿ ಶೇಡಿ ಸಿಗುವವರು ಶೇಡಿಯನ್ನು ಹಚ್ಚಿ ಅದನ್ನು ಕಡಿಮೆ ಮಾಡ್ತಾರೆ.
ಹ್ಮ್, ಹಚ್ಚಿದ್ರೆ ಉಣ್ಣೆಯನ್ನ ನಾವು ನಿಯಂತ್ರಣ ಮಾಡ್ಬೋದಲ್ವಾ? ಹಾ, ನಿನ್ನೆ ನಮ್ಮ ಬಸವಪ್ರಭು ಅವರು ಕೇಳಿದ್ರು ಈ ಪ್ರಶ್ನೆನ.
ಇನ್ನು ತೆ ಹಾಂ ತೆಂಗಿನೆಣ್ಣೆ ಹಚ್ಚೋದ್ರಿಂದಲೂ ಕಡಿಮೆ ಆಗ್ತದೆ.
ತೆಂಗಿನ ಎಣ್ಣೆಯಿಂದ,
ಹಾಂ, ಆಮೇಲೆ ನಮ್ಮಲ್ಲಿ ಒಂದು ಎಣ್ಣೆ ಸಿಗ್ತದೆ, ಹೊನ್ನೆ ಎಣ್ಣೆ ಅಂತ.
ಹ್ಮ್, ಹೊನ್ನೆ ಎಣ್ಣೆ,
ಆ ಹೊನ್ನೆ ಎಣ್ಣೆಯನ್ನು ಕೂಡ ಹಚ್ಚಿ ಹಾಂ ಹಚ್ಚಿ ಹೌದು ಹೌದು ಹೌದು.
ಅದರಿಂದ ಕೂಡ ನಾವು ನೈಸರ್ಗಿಕವಾಗಿ ಉಣ್ಣೆಯನ್ನ ನಿಯಂತ್ರಣ ಮಾಡ್ಬೋದು ದನಕರುಗಳಲ್ಲಿ. ಇದು ಇದು ಸಿಂಧಿ ಅಲ್ವಾ?
ಇದು ಬಿಳಿ ಸಿಂಧಿ, ಇದು ಕೆಂಪು ಸಿಂಧಿ.
ಬಿಳಿ ಸಿಂಧಿ, ಹಾ, ಇದು ಕೆಂಪು ಸಿಂಧಿ.
ಹಾಂ, ಅದು ಹೌದು,
ಬಣ್ಣ ನೋಡಿ ವೀಕ್ಷಕರೇ, ಕೆಂಪು ಸಿಂಧಿ ಅಂತಂದ್ರೆ ಒಂದೇ ಒಂದು ಬೇರೆ ಡ್ರಾಪ್ ಬೇರೆ ಕಲರ್ ಇಲ್ಲ, ಕೆಂಪು ಇಡೀ ದೇಹ ಪೂರ್ತಿಯಾಗಿ ಕೆಂಪಿದೆ ನೋಡಿ.
ಅದು ಸಾಹಿಬಾಲ.
ಇದು ಇದು ಸಾಹಿವಾಲ್ ಅಲ್ವಾ?
ಹಾಂ, ಇವೆಲ್ಲ ನಮ್ಮ ಬಿಳಿ ಸಿಂಧಿ, ಕೆಂಪು ಸಿಂಧಿ, ಸಾಹಿವಾಲ ಭಾರತದ ಮೂಲ ತಳಿಗಳು.
ಅವು ಒಂದೇ ಕ್ಯಾಟಗರಿ ಮೂಲ ತಳಿಗಳು. ಹಾ,
ಸಿಂಧೂ ನಾಗರಿಕತೆಯ ಕಾಲಕ್ಕೆ ಇವರ ಅಭಿವೃದ್ಧಿ ಆಗೋದು ಆಗಿತ್ತು.
ಓ
ಇದು ಬಹಳ ಪ್ರಾಚೀನ ತಳಿ ಅದು.
ನೋಡಿ, ತಾಯಿ ಮತ್ತು ಮಗಳು ಒಟ್ಟಿಗೆ ನಿಂತಿದ್ದಾರೆ. ಮಗನ ಮಗಳ?
ಮಗಳು ಮಗಳು
ಹಾ, ಇದು ನಮ್ಮ ಊರ್ ತಳಿನೇ ಅಲ್ವಾ?
ಹಾಂ, ಅವ್ರ ತಳಿ ಅದು. ನಮ್ಮ ಗೋಶಾಲೆಯಲ್ಲೇ ಬಹಳ ಹಳೇತನ ಅದು.
ನೋಡಿ, ಭವಾನಿ ಹಾಲನ್ನ ಕರಿತಾ ಇದ್ದಾಳೆ. ನಂದಿನಿದ?
ನಂದಿನಿ.
ನಂದಿನಿ ಇಲ್ಲಿ ನೋಡಿ, ಇದಕ್ಕೆ ಈ ರೀತಿ ಹೀಗೆ ನಾವು ಉಜ್ಜಿ ಕೊಟ್ರೆ ತುಂಬಾ ಖುಷಿ ಆಗತ್ತೆ. ಅಂದ್ರೆ ಎಲ್ಲ ದೇಹದ ಎಲ್ಲಾ ಭಾಗಗಳಿಗೂ ಅವಕ್ಕೆ ಹೀಗೆ ನಾವು ಆರೈಕೆ ಮಾಡಿದ್ರೆ
ಓಹೋ, ಇದು ಇಲ್ಲಿ ಕುದೀತಲ್ಲ,
ಆರಾಮದಲ್ಲಿ ಇರ್ತವೆ. ಈಗ ಬೇಸಿಗೆ ಕಾಲ ಬೇರೆ, ಹಾಗಾಗಿ
ಹೋಜೆ ಕಾಣ್ತದೆ.
ಪೈಪ್ ಹೊಡೆದು ಆಯ್ತಾ.
ಹ್ಞೂ, ಹೋಜದು ಅದು ತೆಗ್ದು ಬೇರೆ ಹಾಕು.
ಹ್ಮ್ ನೋಡಿ, ಈ ತರ ದನಗಳಿಗೆ ನಾವು ಈ ತರ ಪೈಪ್ಗಳ ಕೆಲವೊಂದು ದುರಸ್ತಿ ಕೆಲಸ ಆಗ್ತಾನೆ ಇರುತ್ತೆ. ಯಾಕೆಂದ್ರೆ ಅವು ದೇಹ ತುಂಬಾ ದೊಡ್ಡದಲ್ವಾ, ಶಕ್ತಿ ತುಂಬಾ ಇರ್ತದೆ. ಜಸ್ಟ್ ಒಂದು ಮುಖದಿಂದ ಹೀಗೆ ಹೊಡೆದ್ ಬಿಟ್ರೆ ಅದು ಹಾಳಾಗ್ಬಿಡ್ತದೆ. ಇದನ್ನ ಫಿಕ್ಸ್ ಮಾಡ್ಬೇಕೀಗ. ನ್ಯಾಚುರಲ್ ಆಗಿ ನೀರಿಗೆ ಅವಕ್ಕೆ ಕೊರತೆ ಆಗದಿರ್ಲಿ ಅಂತ ಈ ತರ ಆಟೋಮೆಟಿಕ್ ಬೌಲ್ ಸಿಸ್ಟಮ್ನ ಇಟ್ಟಿದ್ದೇವೆ. ಈಗ ಸದ್ಯ ಒಣ ಹುಲ್ಲುಗಳನ್ನೆಲ್ಲ ನಾವು ಹಾಕಿದೀವಿ. ಇಲ್ಲಿ ಹಸಿ ಹುಲ್ಲು ಇದೆ. ಈಗ ಒಂದು ಒಂದು ಸೆಟ್ಟು ಒಣ ಹುಲ್ಲು ತಿಂದಾದ್ಮೇಲೆ ಅವು ಪಾಚನ ಮಾಡ್ಕೊಳ್ತವೆ. ಅದಾದ್ಮೇಲೆ ಮತ್ತೆ ಹಸಿ ಹುಲ್ಲುಗಳನ್ನ ಹಾಕಿ ಮತ್ತೊಂದು ರೌಂಡ್ ಫೀಡಿಂಗು ಸ್ಟಾರ್ಟ್ ಆಗತ್ತೆ ಅವಕ್ಕೆ.
ಕುತ್ತಿಗೆ ಅಂತ ಹಿಂಗ್ ಮಾಡ್ಕಂಜಿ ಆರಾಮ್ ಮಲ್ಕೊಂಡ. ಇದು ನೋಡಿ, ಇದ್ರದ್ದು ಬಣ್ಣ ಎಷ್ಟ್ ಚಂದ ಇದೆ ನೋಡಿ. ಮಾವ, ಹಳ್ಳಿಕಾರ್ ತಳಿ ಇದ್ದಲ್ಲಿ ನಮ್ಮ ಹತ್ರ,
ಹಾಂ, ಹಳ್ಳಿಕಾರ್ ತಳಿ ಇದು.
ಅದು ನಮ್ ಬದಿದೆ, ಇದು ಕರ್ನಾಟಕದ್ದೇ ಅಲ್ದ ಅದು?
ಹಳ್ಳಿಕಾರ್ ತಳಿ ಹೌದು, ಕರ್ನಾಟಕದ್ದೇ ಇದು.
ಹ್ಮ್
ಇದು ಹಳ್ಳಿಕಾರ್ ತಳಿ.
ಇದು ನೋಡಿ, ಇದು ಹಳ್ಳಿಕಾರ್ ತಳಿ. ಕೋಡು ಎಷ್ಟು ಪ್ರಾಮಿನೆಂಟ್ ಆಗಿದೆ ನೋಡಿ, ಮತ್ತೆ ಮೇಲ್ಗಡೆ ಹೋಗಿದೆ. ಈಗ ಗಿರ್ದು ಅಡ್ಡ ಹೋದ್ರೆ ಇದ್ರದ್ದು
ಬಹಳ ಎತ್ತರ ಇರ್ತವೆ, ಬಹಳ ಶಕ್ತಿಶಾಲಿ ತಳಿ ಅವು.
ಹೌದು ಕೃಷಿ ಏನು ಹೇಳಿ ಮಾಡಿದಂತ ತಳಿ.
ಅಂದರೆ ಕೃಷಿಗೆ ಆಗಿಯೇ ಅದನ್ನು ಸಾಕ್ತಾ ಇದ್ರು
ಹೌದು,
ನಮ್ಮ.
ಗಾಣದ ಕೆಲಸ ಇರ್ಬೋದು, ಇಲ್ಲಾಂದ್ರೆ ಇದನ್ನ ನೇಗಿಲ್ನ ನೇಗಿಲ್ನ ಹೊತ್ತು ಹೊರ ಹೊರ ಕೆಲಸ ಇರ್ಬೋದು.
ಹಾಂ, ಚಕ್ಕಡಿ ಗಾಡಿ ಚಕ್ಕಡಿ ಗಾಡಿ ಆಮೇಲೆ ನೇಗಿಲು ಉಳುವುದಕ್ಕೆ ಎಲ್ಲ ಬಹಳ ಸಮರ್ಥವಾದ ತಳಿ ಅದು.
ರಾಮಚಂದ್ರ, ಶ್ರೀರಾಮಚಂದ್ರ ಎಂತದಪ್ಪಿ ಎಂತ ಮಾಡ್ತಿದ್ದೆ? ಒಳಗಡೆ ಇಂಡೋರಲ್ಲಿ ಇರೋದ್ರಿಂದ ಸ್ವಲ್ಪ ತಂಪಾಗಿವೆ ಈಗ, ಯಾಕೆಂದ್ರೆ ಹೊರಗಡೆ ತುಂಬಾ ಬಿಸಿಲು, ಹ್ಯುಮಿಡಿಟಿನೂ ಜಾಸ್ತಿ ಇದೆ. ಹಾಗಾಗಿ ಪಾಪ ಅವಕ್ಕೆ ಕಷ್ಟ ಅದು ಹೊರಗಡೆ ಬಿಟ್ಟಿದ್ದು. ಈಗ ಸದ್ಯ ಒಳಗಡೆನೇ ಇವೆ. ಒಂದು ಲೆವೆಲ್ಲು ಫೀಡಿಂಗ್ ಆಯ್ತು, ಈಗ ಒಣ ಹುಲ್ಲುಗಳೆಲ್ಲ ಖಾಲಿ ಆಗಿದೆ, ಇನ್ನು ಹಸಿ ಹುಲ್ಲುಗಳನ್ನ ಹಾಕ್ತಾರೆ ಈಗ. ಸೊ ಇದರಲ್ಲಿ ಈಗ ಇದೆಲ್ಲ ಮಲೆನಾಡು ಗಿಡ್ಡ ತಳಿಗಳೆಲ್ಲ.
ಇದೆಲ್ಲ ಮಲೆನಾಡು ಗಿಡ್ಡವೇ, ಮಲೆನಾಡು ಗಿಡ್ಡ ಇದೆಲ್ಲ, ಇವೆಲ್ಲ ಮಲೆನಾಡು ಗಿಡ್ಡ, ಇಲ್ಲಿರೋದೆಲ್ಲ ಮಲೆನಾಡು.
ಹೌದು, ಇದು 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 ಇದೆಲ್ಲ ಮಲೆನಾಡು ಗಿಡ್ಡ. ನೋಡಿ ಹೇಗೆ ಹೋರಿಗಳು, ನಾವ್ ಯಾಕೆ ಅದನ್ನ ಬಂಧನದಲ್ಲಿ ಇಟ್ಟಿರ್ತೀವಿ ಅಂತಂದ್ರೆ ಸಿಕ್ಕಾಪಟ್ಟೆ ಹೊಡೆದಾಟ, ಒಬ್ರಿಗೊಬ್ರು ತಿವಿದಾಡ್ಕೊಂಡು ಗಾಯ ಮಾಡ್ಕೊಂಡ್ಬಿಡ್ತವೆ. ಹಾಗಾಗಿ ಆದಷ್ಟು ಆ ಅವು ಅವರಿಗೆ ತೊಂದರೆ ಆಗದೆ ಇರೋ ತರ ನಾವು ಅವ್ರನ್ನ ಈ ತರ ಫ್ಲೆಕ್ಸಿಬಲ್ ಇರುತ್ತೆ ಈ ಸರಪಳಿ, ಹಾಗೆ ಮಾಡ್ತೇವೆ. ಇನ್ನು ಸ್ವರ್ಣ ಕಪಿಲದ ಬಗ್ಗೆ ನಾನು ನಿನ್ನೆ ಹೇಳ್ತಾ ಇದ್ದೆ,
ಸ್ವರ್ಣ ಕಪಿಲ ಅಂದರೆ ಇದು ವಿಶೇಷವಾಗಿ ಇದರ ಹಾಲಿನಲ್ಲಿ ಬಹಳ ಅಂದರೆ ಚಿನ್ನದ ಅಂಶಗಳು ಇದೆ ಅಂತ ಪ್ರತೀತಿ ಇದೆ.
ಅದೇ ಈ ಹ್ಮ್ ಓ ಓಕೆ ಓಕೆ ಅಷ್ಟು ಔಷಧೀಯ
ಆದ್ದರಿಂದ ಸ್ವರ್ಣ ಕಪಿಲ ಬಹಳ ಶ್ರೇಷ್ಠ.
ಅಂಶ ಹೊಂದ್ಕೊಂಡು ಹೊಂದಿರುತ್ತೆ.
ಔಷಧೀಯ ಗುಣಗಳು ಇದರೊಳಗೆ ಬಹಳವಾಗಿರ್ತವೆ.
ಹೌದು.
ಆದ್ದರಿಂದಲೇ ಸ್ವರ್ಣ ಕಪಿಲ. ನಮ್ಮಲ್ಲಿ ಬಾ ಸುಮಾರು ಈ ತಳಿಯ ಆಕಳುಗಳಿದ್ದಾವೆ.
ಹ್ಮ್ ಹ್ಮ್
ಇವತ್ತು ಹೊರಗಡೆ ಕಾಣಲಿಕ್ಕೆ ಕಷ್ಟ ಅದು.
ಇಲ್ಲಿ ಶ್ವೇತವರ್ಣದ್ದು ಒಂದಿದೆ ನೋಡಿ. ಹಾ, ಇದು ಶ್ವೇತವರ್ಣದ್ದಲ್ವಾ?
ಹಾಂ, ಹೌದು, ಇದು ಬಿಳಿ ಬಣ್ಣದ್ದು.
ಶ್ವೇತ ಕಪಿಲ ಅಂತ ಹೇಳ್ಬೋದು ಅದಕ್ಕೆ.
ಹ್ಞೂ.
ಅದೇ ಕಪಿಲ ಅಂತಂದ್ರೆ ಮಲೆನಾಡು ಗಿಡ್ಡನೇ ಅಲ್ವಾ?
ಕಪಿಲ ಅಂದರೆ ಮಲೆನಾಡು ಗಿಡ್ಡನ್ನೇ. ಅದರೊಳಗೆ ಕಪಿಲ ಅಂದರೆ ಅದು ಆ ಬಣ್ಣ, ಆ ಬಣ್ಣ ವಿಶೇಷತೆ ಬೇ ಬೇರೆ ಇದಕ್ಕೆ ಇಲ್ಲ.
ಹಾ, ಓ ಸರಿ ಸರಿ. ಇಲ್ಲಿ ನೋಡಿ, ಶ್ರೀರಾಮಚಂದ್ರ ತನ್ನ ತಾಯಿ ಹತ್ರ ಬಂದಿದ್ದಾನೆ ಹಾಲು ಕುಡಿಲಿಕ್ಕೆ. ಸೊ ನಮ್ಮಲ್ಲಿ ಏನು ರೂಢಿ ಅಂತಂದ್ರೆ, ನಾವು ಹಾಲು ಕರು ಏನು ಹಾಲು ಕುಡಿದು ಬಿಟ್ಟಿರುತ್ತೋ ಆ ಹಾಲನ್ನು ನಾವು ಕರಿತೇವೆ. ಆ ಒಂದು ಪದ್ಧತಿಯನ್ನು ನಾವು ಮುಂಚೆಯಿಂದನೂ ರೂಢಿ ಮಾಡ್ಕೊಂಡ್ ಬಂದಿದ್ದೇವೆ. ಸೊ ಈಗ ಶ್ರೀರಾಮಚಂದ್ರ ಆರಾಮಾಗಿ ತಾಯಿ ಹಾಲನ್ನು ಕುಡಿದು ಆಮೇಲೆ ಅದರದ್ದು ಹಾಲನ್ನ ಕರಿತೇವೆ ಹೇಗೆ. ಸೊ ಇದು ಒಂದು ಇವತ್ತಿನ ನಮ್ಮ ಒಂದು ರೌಂಡ್ ಮುಗೀತು ಇಲ್ಲಿಗೆ. ನಮ್ಮ ಕಂಟೆಂಟ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಯಾರಾದರೂ ಡೊನೇಷನ್ ಕೊಡಬೇಕು ಅಂತಿದ್ರೆ ನೀವು ನಮ್ಮ ಅಕೌಂಟ್ ನಂಬರು ಮತ್ತೆ ಡೀಟೇಲ್ಸ್ಗಳನ್ನ ನಾವು ನಮ್ಮ ಪೇಜಲ್ಲಿ ಶೇರ್ ಮಾಡಿರ್ತೇವೆ. ಅದಕ್ಕೆ ಮಾಡಿ ಡೀಟೇಲ್ಸ್ನ ನಮ್ಮ ನಂಬರಿಗೆ ಶೇರ್ ಮಾಡಿದ್ರೆ ನಾವು ಇದು ಇನ್ಕಮ್ ಟ್ಯಾಕ್ಸ್ನ ಏ ಟಿ ಜಿ ಅಂಡ್ರಲ್ಲಿ ಕವರ್ ಆಗಿದೆ, ಅದಕ್ಕೆ ಬೇಕಾಗಿರೋ ರಿಸಿಪ್ಟನ್ನು ಕೊಟ್ಟು ನೀವು ಅದನ್ನ ಕ್ಲೇಮ್ ಮಾಡ್ಕೊಳ್ಬೋದು. ಹಾಗಾಗಿ ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗೋಣ.